ನಮಸ್ಕಾರ. ನಾವು ಅನೇಕರನ್ನ ಪ್ರೀತಿಸ್ತೀವಿ. ಆ ಪ್ರೀತಿಸಿದವರು ಬರೀ ನಮ್ಮ ಹೃದಯದಲ್ಲಿದ್ದರೂ ಸಾಕಾಗೋದಿಲ್ಲ, ನಮ್ಮ ಹಣೆ ಬರದಲ್ಲೂ ಕೂಡ ಇರಬೇಕಾಗ್ತದೆ. ನಾ ತಂದೆ ತಾಯಿಗಳು ಮಕ್ಕಳನ್ನ ಪ್ರೀತಿಸ್ತಾರೆ. ಆ ಮಕ್ಕಳ ಹೃದಯದಲ್ಲಿ ತಂದೆ ತಾಯಿ ಬಗ್ಗೆನೂ ಪ್ರೀತಿ ಇರ್ತದ. ಆದರೆ ಅವರು ಎಷ್ಟರ ಮಟ್ಟಿಗೆ ತಂದೆ ತಾಯಿಯನ್ನ ಕಾಳಜಿ ಮಾಡ್ತಾರೆ ಅನ್ನೋದು ಅದು ನಂತರದ ವಿಷಯ. ಮಿತ್ರರ ಬಗ್ಗೆ ಪ್ರೀತಿ ಇರ್ತದೆ. ಅದೆಷ್ಟೋ ಪ್ರಸಂಗಗಳು ಆ ಮಿತ್ರರ ಜೊತೆಗಿರ್ಲಿಕ್ಕೆ ಅವಕಾಶ ಮಾಡಿಕೊಡ್ತಾವೋ ಕೊಡೋದಿಲ್ಲೋ ಗೊತ್ತಿಲ್ಲ. ಹೀಗೆ ಅನೇಕ ಕುರಿತು ನಮ್ಮಲ್ಲಿ ಅನೇಕ ಪ್ರೀತಿಯ ಭಾವನೆಗಳು ತುಂಬಿಕೊಂಡಿರ್ತಾವ. ತುಂಬಿಕೊಂಡಂಥ ಸಂದರ್ಭದಲ್ಲಿ ಅವು ಎಲ್ಲವೂ ಸತ್ಯವಾಗುವುದಿಲ್ಲ. ಆ ಪ್ರೀತಿಯ ಭಾವನೆಗಳು ಎಲ್ಲವೂ ಸಾಕಾರವಾಗುವುದಿಲ್ಲ. ಆ ಪ್ರೀತಿಯ ಸಂಬಂಧಗಳು ಎಲ್ಲವೂ ಸಿಗುವುದಿಲ್ಲ. ಯಾಕಂದರೆ ಹಣೆ ಬರದಲ್ಲೂ ಕೂಡ ಅದು ಇರಬೇಕಾಗ್ತದೆ. ನಾವು ಎಷ್ಟು ಪ್ರೀತಿಯನ್ನು ನೀಡ್ತೀವಿ ಅಷ್ಟೇ ಪ್ರೀತಿ ಆ ಕಡೆಯಿಂದ ಸಿಕ್ತು ಅಂದರೆ ನಮ್ಮಷ್ಟು ಅದೃಷ್ಟವಂತರು ಯಾರೂ ಇಲ್ಲ ಅಂತ ಅರ್ಥ. ಅದು ಅಪರೂಪ ಸಿಗ್ತದೆ, ಇಲ್ಲ ಅಂತಲ್ಲ, ಸಿಗ್ತದೆ. ಎಲ್ಲ ಸಂಬಂಧಗಳಲ್ಲಿ ಸಿಗಲ್ಲ ಅಂತಲ್ಲ, ಸಿಗ್ತದೆ. ಇಲ್ಲಿ ನಾವು ನಮ್ಮ ಮನಸ್ಸಿಗೆ ಇಷ್ಟವಾಗುವಂತಹ, ಪ್ರೀತಿಸುವಂತಹ ಹೃದಯ ಸಿಕ್ತು ಅಂದರೆ ಅದು ನಮ್ಮ ಅದೃಷ್ಟ ಅಂತ. ಆಗ ಒಂದು ಅದ್ಭುತ ನಮ್ಮ ಜೀವನದಲ್ಲಿ ಘಟಿಸಿದಂಗೆ ಆಗಿಬಿಡ್ತದೆ. ಯಾಕಂದ್ರೆ ಅದ ಅದಕ್ಕಿಂತಲೂ ಸಂತೋಷ ಅನ್ನೋದು ಏನಿಲ್ಲ. ಬರೀ ಪ್ರೀತಿ ಅಷ್ಟೇ ಮುಖ್ಯ ಅಲ್ಲ, ಪ್ರೀತಿಯ ಜೊತೆಗೆ ಅರ್ಥೈಸಿಕೊಳ್ಳುವಿಕೆಯು ಕೂಡ ಬಹಳ ಮುಖ್ಯ ಆಗ್ತದೆ. ಯಾವಾಗ ಎರಡು ಹೃದಯಗಳು ಒಂದನ್ನೊಂದು ಸರಿಯಾಗಿ ಅರ್ಥೈಸಿಕೊಂಡರೆ ಆಗ ನಿಜವಾದ ಪ್ರೀತಿ ಅಲ್ಲಿ ಉಂಟಾಗ್ತದ. ಜೊತೆಗೆ ಆ ಪ್ರೀತಿ ಬಹಳ ದಿನ ಬಾಳ್ತದ. ಬಹಳ ದಿನದವರೆಗೂ ಬಾಳುವಂಥ ಪ್ರೀತಿ ಅದಾಗ್ತದೆ. ಅದಕ್ಕಾಗಿ ಅಂಥ ಪ್ರೀತಿಯನ್ನ ನಾವು ಪಡಿಬೇಕು ಅಂತಂದ್ರೆ, ಅಂಥ ಪ್ರೀತಿಯ ಸಂಬಂಧವನ್ನ ನಮ್ದಾಗಿಸ್ಕೊಳ್ಬೇಕಂದ್ರೆ ನಮ್ಮ ಹಣೆ ಬರದಲ್ಲೂ ಕೂಡ ಅದು ಇರಬೇಕು. ಅದೆಷ್ಟೋ ಸಂಬಂಧಗಳಲ್ಲಿ ನಾವು ನಮ್ಮ ಪ್ರೀತಿ ಉಂಟಾಗ್ತದೆ. ತಂದೆ ತಾಯಿಗಳಿಗೆ ಮಕ್ಕಳ ಮೇಲೆ ಪ್ರೀತಿ ಉಂಟಾಗ್ತದ, ಮಕ್ಕಳಿಗೆ ತಂದೆ ತಾಯಿ ಮೇಲೆ ಪ್ರೀತಿ ಉಂಟಾಗ್ತದ.
ಅನೇಕ ಸಂಬಂಧಗಳಲ್ಲಿ ಪ್ರೀತಿ ಇದೆ. ಕೇವಲ ಪ್ರೇಮಿ ಪ್ರೇಯಸಿಯರ ಮಧ್ಯೆ ಪ್ರೀತಿ ಅಷ್ಟೇ ಪ್ರೀತಿ ಅಲ್ಲ, ಅದೆಷ್ಟೋ ಸಂಬಂಧಗಳ ಮಧ್ಯೆ ಪ್ರೀತಿ ಇದೆ. ಆ ಪ್ರೀತಿ ಇರಬೇಕು, ಸಾಕಾರ ಆಗಬೇಕು ಅಂತಂದ್ರೆ ಪರಸ್ಪರ ಅರ್ಥೈಸಿಕೊಳ್ಳುವಿಕೆ ಬೇಕು. ಅಣ್ಣನನ್ನು ತಮ್ಮ ಪ್ರೀತಿಸ್ತಾನೆ, ತಮ್ಮನನ್ನು ಅಣ್ಣ ಪ್ರೀತಿಸ್ತಾನೆ. ಆದರೆ ಆಸ್ತಿ ವಿಷಯ ಬಂದಾಗ ಜಗಳ ಆಡ್ಕೊಂಡು ಕುಂದಿರ್ತಾರೆ. ಆ ಪ್ರೀತಿ ಎಲ್ಲೋಯ್ತು ಗೊತ್ತಾಗೋದಿಲ್ಲ. ಆಗ ನಮ್ಗೆ ಅನ್ಸೋದು ಒಂದೇ, ಅಲ್ಲಿ ಪ್ರೀತಿ ಇಲ್ಲ, ಬರೀ ನಟನೆ ಇತ್ತು ಅಂತೇಳಿ. ಕೆಲವೊಂದು ಸಂದರ್ಭಗಳಲ್ಲಿ ಪ್ರೀತಿ ಹೇಗಾಗ್ತದೆ ಅಂದರೆ ನಮ್ಮ ಬಳಕೆಯ ವಸ್ತುವಾಗಿಬಿಡ್ತದೆ. ನಮ್ಮ ಸ್ವಾರ್ಥ ಸಾಧನೆಯ ಒಂದು ಮಾರ್ಗವಾಗಿ ಅದನ್ನು ನಾವು ಬಳಸ್ತೀವಿ. ಆ ರೀತಿಯಾಗಿ ಕೂಡ ಪ್ರೀತಿಯನ್ನ ಬಳಸುವಂತಹ ಒಂದು ಮನೋಭಾವ ಅದೆಷ್ಟೋ ಜನರಲ್ಲಿ ಅದ. ಆ ರೀತಿ ತಪ್ಪದು. ನಮ್ಮ ಪ್ರೀತಿ ನಿಜವಾದದ್ದು ಇರಬೇಕು ಅಂದರೆ ನಮ್ಮಲ್ಲಿ ಜನರು ನಮ್ಮನ್ನ ಪ್ರೀತಿಸ್ಬೇಕು, ನಾವು ಜನರನ್ನ ನಿಜವಾಗಿ ಪ್ರೀತಿಸ್ಬೇಕು ಅಂತಂದ್ರೆ ನಮ್ಮ ಹೃದಯದಲ್ಲಿ ಸಂತೋಷ ಇರಬೇಕು. ಯಾಕಂದ್ರೆ ಅರಮನೆಯಲ್ಲಿಯೂ ಕೂಡ ಜನರು ಅಳ್ಕೊಂತ ಕುಂತಾರೆ, ದುಃಖ ಪಡಕ್ ಸಾಕಷ್ಟು ಜನರು ಅಳ್ತಾರೆ. ಅದು ಇರಲಿ. ನಮ್ಮ ಮನದಲ್ಲಿ ವಿಶಾಲವಾದ ಮನೋಭಾವ ಇದ್ದು ಅರ್ಥೈಸಿಕೊಳ್ಳುವ ಗುಣ ನಮ್ಮದ ನಮ್ಮಲ್ಲಿತ್ತು, ನಮ್ಮ ಮನದಲ್ಲಿ ಮೂಡಿದಂತಹ ಪ್ರೀತಿ ಮಧುರವಾಗಿರ್ತದೆ. ಆ ಮನದಲ್ಲಿ ಅರ್ಥೈಸಿಕೊಳ್ಳುವ ಭಾವ ಇರಲಿಲ್ಲ ಅಂದ್ರೆ ಮತ್ತೆ ಅದು ಪ್ರೀತಿಯನ್ನು ತೋರ್ಸಕ್ ಹೋದ್ರೆ ಅದು ವ್ಯರ್ಥ ಪ್ರೀತಿಯಾಗಿರ್ತದೆ. ಅದಕ್ಕಾಗಿ ನಾವು ನಮ್ಮವರನ್ನ ಎಷ್ಟು ಪ್ರೀತಿಸ್ತೀವಲ್ಲ, ನಿಸ್ವಾರ್ಥತೆಯಿಂದ ಪ್ರೀತಿಸೋಣ. ಇದ್ದಷ್ಟು ದಿನ ನಮ್ಮ ಜೊತೆಗೆ ಇರ್ತಾರೆ, ಸಂದರ್ಭ ಬಂದಾಗ ದೂರ ಸಾಗ್ತಾರೆ. ಆ ಸಂದರ್ಭಕ್ಕೆ ಅವ್ರು ದೂರ ಹೋಗ್ಬೇಕಾಗಿರ್ತದ, ಹೋಗ್ತಾ ಇರ್ತಾರೆ, ಬೇರೆ ಆಗ್ಬೇಕಾಗಿರ್ತದ, ಆಗ್ತಾ ಆಗ್ತಾರೆ. ಅದು ಅವ್ರ ಜೀವನದ ಬೆಳವಣಿಗೆಗೂ ಒಳ್ಳೇದು, ನಮ್ಮ ಜೀವನದ ಬೆಳವಣಿಗೆಗೂ ಒಳ್ಳೇದು. ಬಹಳ ವ್ಯಾಮೋಹದಿಂದ ನಾವು ಎಲ್ಲರನ್ನ ಜೊತೆಗೆ ಇಟ್ಕೊಂಡು ಹೋಗ್ತೀವಿ ಅಂದ್ರೆ ತಪ್ಪಾಗ್ತದ. ಯಾಕಂದ್ರೆ ಪ್ರಪಂಚ ವಿಶಾಲವಾಗ್ಯದ. ಈ ವಿಶಾಲವಾದ ಪ್ರಪಂಚದಲ್ಲಿ ಪ್ರತಿಯೊಬ್ಬರು ತಮ್ಮದೇ ಆದ ಬದುಕನ್ನು ಬದುಕಬೇಕಾಗ್ಯದ. ಆ ಬದುಕನ್ನ ಬದುಕಲಿಕ್ಕೆ ಅವರು ಅನೇಕ ಕಡೆಗೆ ಹೋಗ್ಬೇಕಾಗ್ತದೆ. ಯಾರು ಎಲ್ಲೇ ಹೋಗ್ಲಿ, ನಮ್ಮವರು ಅವ್ರ ಹೃದಯದಲ್ಲಿ ನಮ್ಗೊಂದಿಷ್ಟು ಜಾಗ ಇರ್ತದೆ, ನಮ್ಮ ಹೃದಯದಲ್ಲಿ ಅವ್ರಿಗೊಂದಿಷ್ಟು ಜಾಗ ಇರ್ತದೆ. ಅದೇ ನಿಜವಾದ ಪ್ರೀತಿ.
ಅದು ಬಿಟ್ಟು ಬೇರೆ ದೂರ ಆದಂಥ ಸಂದರ್ಭದಲ್ಲಿ ನಾವು ಸಂಕುಚಿತ ಮನೋಭಾವ ಮಾಡ್ಕೊಂಡೆವು ಅಂತಂದರೆ ದುಃಖ ಹೆಚ್ಚಿಗೆ ಆಗ್ತದೆ ಅಷ್ಟೇ, ನಮಗೆ ಕಷ್ಟ ಹೆಚ್ಚಿಗೆ ಆಗ್ತದೆ, ನಮ್ಮ ಮನಸ್ಸಿನ ನೋವು ಹೆಚ್ಚಿಗೆ ಆಗ್ತದೆ. ಆ ನೋವು ಬೇಡಪ್ಪ ಅಂತಂದರೆ ನಾವೇನು ಮಾಡಬೇಕು ಅಂತಂದರೆ ಬಂದದ್ದನ್ನು ಸ್ವೀಕರಿಸಬೇಕು. ಪ್ರೀತಿಯಲ್ಲಿಯೂ ಕೂಡ ಅದೆಷ್ಟೋ ಎಲ್ಲ ಸಂಬಂಧಗಳಲ್ಲಿ ಪ್ರೀತಿ ಇದೆ. ಆ ಎಲ್ಲ ಸಂಬಂಧಗಳು ಕೂಡ ಯಾವಾಗಲೂ ಸರಿಯಾಗಿರ್ತಾವಂತೇಳಿ ನಾವು ತಿಳ್ಕೊಂತೀವಲ್ಲ, ತಪ್ಪು. ಯಾವಾಗಲೂ ಸರಿಯಾಗಿಲ್ಲ. ಕೆಲವೊಂದು ಸಮಯದಲ್ಲಿ ಸರಿಯಾಗಿರ್ತವೆ, ಕೆಲವೊಂದು ಸಮಯದಲ್ಲಿ ತಪ್ಪು ಇರ್ತಾವೆ. ತಪ್ಪು ಹೋದಾಗ ನಾವು ಕುಗ್ಗದೆ ಕೊರಗದೆ ಹಿಗ್ಗಿನಿಂದ ಇರಬೇಕು ಅಂತಂದ್ರೆ ಮನಸ್ಸು ಸ್ವಲ್ಪ ವಿಶಾಲ ಮಾಡ್ಕೋಬೇಕು. ಮನದಲ್ಲಿ ಅವಾಗ ಸಂತೋಷ ತುಂಬ್ತದೆ, ಖುಷಿ ತುಂಬ್ತದೆ. ಅದಕ್ಕಾಗಿ ನಾವು ನಮ್ಮ ಮನಸ್ಸಿನಲ್ಲಿ ಪ್ರೀತಿಯ ಬಗ್ಗೆ ಅದೆಷ್ಟೇ ನವಿರಾದ ಭಾವನೆಗಳು ಬರಲಿ, ಅನುಭವಿಸೋಣ, ಆನಂದಿಸೋಣ. ಆ ಭಾವನೆಗಳು ಬಂದಂಥ ಭಾವನೆಗಳು ನಾವು ಅನುಭವಿಸಿ ಆನಂದಿಸಿದ ನಂತರ ಆ ಸಂಬಂಧಗಳು ಸ್ವಲ್ಪ ಸಡಿಲವಾಗಿ ದೂರ ಆದಂಥ ಸಂದರ್ಭದಲ್ಲಿ ನಾವು ಉದಾರತೆಯಿಂದ ಇರುವುದನ್ನು ಕಲಿಬೇಕು. ಧನ್ಯವಾದಗಳು.